ಇವತ್ತು ಏಕಾದಶಿ. ದಾಂಟ್ಲದು ವಿಡಿಯೋ పెట్టే
ಇಲ್ಲಿ ಹೆಜ್ಜೆ ಪೂಜೆ ಮಾಡ್ತಾ ಇದ್ದಾರೆ. ಕೆಲವು ಜನ ತಪ್ಪು ತಪ್ಪು ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಜನ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ನೋಡಿ ಈ ಥರ ಹೆಜ್ಜೆ ಪೂಜೆ ಮಾಡಬಾರ್ದು.
ಹೆಜ್ಜೆ ಪೂಜೆ ಅಂದರೆ ಈ ರೀತಿ ಮಾಡಬೇಕು. ಅಲ್ಲಿ ನೋಡಿ ಅವ್ರು ಮಾಡ್ತಾ ಇದ್ದಾರೆ. ಇವರು ರೆಡ್ ಸ್ಯಾರಿ ಮಾಡ್ತಾ ಇದ್ದಾರೆ ನೋಡಿ, ಈ ಥರ ಮಾಡಬಾರ್ದು. ಅವರು ಆ ಆ ಯಪ್ಪ ಮಾಡ್ತಾ ಇದ್ದಾರೆ, ಒಂದು ಹುಡುಗಿನೂ ಮಾಡ್ತಾ ಇದ್ದಾರೆ. ಬಗ್ಸಿ ನಮಸ್ಕಾರ ಒಂದು ಹೆಜ್ಜೆ ಹೆಜ್ಜೆಗೂ ಅದು ಹೆಜ್ಜೆ ಪೂಜೆ. ಈ ಥರ ಮಾಡಬಾರ್ದಂತೆ, ಇದು ತಪ್ಪಂತೆ. ಈ ಸ್ಯಾರಿ ಉಟ್ಕೊಂಡು ಕಾಲ್ ಮೇಲೆ ಕಾಲು ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಇದು ತಪ್ಪಂತೆ. ಗಂಡಸರೆಲ್ಲ ಮಾಡ್ತಾರೆ, ಗಂಡಸರು ಹೆಜ್ಜೆ ಪೂಜೆ ಮಾಡಬಾರ್ದು ಅಂತಾರೆ. ಇದು ಉರುಳು ಸೇವೆ ಥರ ಮಾಡ್ಕೊಂಡು ಹೋಗ್ತಾರೆ, ಅದು ಮಾಡಬೇಕು ಅಂತಾರೆ. ಗೊತ್ತಿರೋದಿಲ್ಲ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮಾಡೋರಿಗೆ ಯಾರಿಗೂ ಅಷ್ಟೊಂದು ತಿಳುವಳಿಕೆ ಇರೋದಿಲ್ಲ. ನಾವು ಸ್ಟಾರ್ಟಿಂಗ್ ಬಂದಾಗ ಅದೇ ರೀತಿ ತಪ್ಪು ಮಾಡಿದ್ದು, ಆಮೇಲೆ ಗೊತ್ತಾಯಿತು ಈ ಥರ ಮಾಡಬಾರ್ದು.
ಇಲ್ಲಿ ನಾವು ಕೆಲವೊಂದು ಆಚರಣೆಗಳು ತಪ್ಪು ತಪ್ಪಾಗಿ ಮಾಡ್ತೀವಿ. ನಾವು ಅಲ್ಲಿಗೆ ಹೋದ್ಮೇಲೆ ಬಿಸಿ ನೀರು ಐವತ್ತು ರೂಪಾಯಿ ಕೊಟ್ಟು ಈಸ್ಕೊಂಡು ಸ್ನಾನ ಮಾಡಿಕೊಂಡು ಹೋಗ್ತಾರೆ, ಅದು ತಪ್ಪು. ಆ ಥರನೂ ಮಾಡಬಾರ್ದು. ನಾವು ಡೈರೆಕ್ಟ್ ನದಿಯಲ್ಲೇ ಸ್ನಾನ ಮಾಡಬೇಕು. ಮತ್ತು ನದಿಯಲ್ಲಿ ಸ್ನಾನ ಮಾಡಿದಾಗ ಸೋಪು, ಸರ್ಫ್ ಎಕ್ಸೆಲ್ಲು ಈ ಥರದ್ದೆಲ್ಲ ಯೂಸ್ ಮಾಡ್ತಾರೆ, ಅದು ಮಹಾ ಪಾಪನ.
ನದಿಯಲ್ಲಿ ಯಾವತ್ತೂ ಆ ಥರದ್ದು ಯೂಸ್ ಮಾಡಬಾರ್ದು. ಮತ್ತು ಮುಳುಗಿ ಎದ್ದು ಬರಬೇಕು. ಒದ್ದೆ ಬಟ್ಟೆಯಲ್ಲಿ ಬಂದು ದೇವ್ರ ಸುತ್ತು ಪ್ರದಕ್ಷಿಣೆ ಹಾಕ್ತಾರೆ, ಅದು ತಪ್ಪು. ಒಂದು ಫಿಲಿಮ್ನಲ್ಲಿ ನಾನಿನ್ನ ಬಿಡಲಾರೆ ಲಕ್ ಅಲ್ಲಿ ಲಕ್ಷ್ಮಿ ಅವರಿಗೆ ಆ ಥರ ಮಾಡಬಾರ್ದು ಅಂತ ಮಠದವರೇ ಹೇಳಿದ್ರಂತೆ. ಆದರೂ ಅವರು ಅದನ್ನು ಫಾಲೋ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ತುಂಬ ಜನ ಫಾಲೋ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರು. ಅದೊಂದು ತಪ್ಪಾಯಿತು. ಮತ್ತು ಒಡ್ ಒದ್ದೆ ಬಟ್ಟೆಯಲ್ಲಿ ನಾವು ಮಾಡಬಾರ್ದು. ಗಂಡಸರು ಸಾಷ್ಟಾಂಗ ನಮಸ್ಕಾರ ಹಾಕಬೇಕು, ಎಂಟು ಅಂಗಗಳು ಭೂಮಿಗೆ ತಾಕಬೇಕು. ಹೆಂಗಸರು ಸಪ್ತಾಂಗ ನಮಸ್ಕಾರ ಹಾಕಬೇಕು, ಎದೆ ಸೊಂಟ ತಾಕಬಾರ್ದು, ಆ ರೀತಿ ನಮಸ್ಕಾರ ಹಾಕಬೇಕು. ಮತ್ತು ಉರುಳು ಸೇವೆ ಹೆಂಗಸರು ಮಾಡಬಾರ್ದು, ಏಕೆ ಅಂದರೆ ಎದೆ ಸೊಂಟ ಎಲ್ಲ ತಾಕುತ್ತೆ, ಅದಕ್ಕೆ ನಾವು ಉರುಳು ಸೇವೆ ಮಾಡಬಾರ್ದು. ರಾಯರು ನಾಲ್ ರಾಯರ ಸುತ್ತು ನಾಲ್ಕು ದಿಕ್ಕಿರುತ್ತೆ ಅಲ್ವಾ, ಆ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ದೇವರಿದ್ದಾರಂತೆ. ರಾಯರ ಮುಂಭಾಗದಲ್ಲಿ ನರಸಿಂಹಸ್ವಾಮಿ ಇದ್ದಾರಂತೆ. ಆಮೇಲೆ ಅವ್ರ ಬಲಭಾಗಕ್ಕೆ ಬಂದರೆ ರಾಮಚಂದ್ರ ಸ್ವಾಮಿ ಇದ್ದಾರಂತೆ. ಎಡಭಾಗಕ್ಕೆ ಬಂದರೆ ವೇದವ್ಯಾಸರಿದ್ದಾರಂತೆ. ಹಿಂಭಾಗಕ್ಕೆ ಬಂದರೆ ಕೃಷ್ಣ ದೇವರಾಯ ಕೃಷ್ಣ ಕೃಷ್ಣ ದೇವರಿದ್ದಾರಂತೆ. ಈ ಥರ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಥರ ದೇವರಿದ್ದಾರಂತೆ. ಈ ಥರ ಮಾಡಿ ಕೆಲವು ಜನ ಪುಣ್ಯ ಕಟ್ಕೊಳ್ಳೋದಕ್ಕಿಂತ ಪಾಪ ಕಟ್ಕೊಳ್ತಾ ಇದ್ದಾರಂತೆ. ಈಗ ನೋಡಿದ್ರೆ ಅಲ್ವಾ ಗಂಡಸರು ಯಾವ ಥರ ಹೆಜ್ಜೆ ಪೂಜೆ ಮಾಡಿದ್ರು ಅಂತ, ಅದು ತಪ್ಪು. ಗಂಡಸರು ಯಾವತ್ತೂ ಹೆಜ್ಜೆ ಪೂಜೆ ಮಾಡಬಾರ್ದು. ಅವರು ಈ ಉರುಳು ಸೇವೆ ಮಾಡ್ತಾರೆ ನೋಡಿ, ಅದು ಮಾಡಬೇಕು. ಮೂರು ಸುತ್ತು, ಒಂದು ಸುತ್ತು, ಒಂಬತ್ತು ಸುತ್ತು, ಹನ್ನೆರಡು ಸುತ್ತು ಈ ಥರ ಹಾಕಬೇಕು. ಇದು ಮಾಡೋಕ್ಕೆ ತುಂಬ ಕಷ್ಟ ಇದೆ, ಕೈ ಕಾಲು ಎಲ್ಲ ನೋವು ಬಂದುಬಿಡುತ್ತೆ. ಅದಕ್ಕಾಗಿ ನಾವು ಒಂದು ಸುತ್ತು ಹಾಕ್ಬೋದು, ಮೂರು ಸುತ್ತು ಹಾಕ್ಬೋದು, ಜಾಸ್ತಿ ಸುತ್ತು ಹಾಕಿದಷ್ಟು ಒಳ್ಳೆಯದು. ಆದರೆ ಅದು ಹಾಕಿದ ಮೇಲೆ ಜ್ವರ ಬರೋದು, ಕೈಕಾಲು ನೋವು ಈ ಥರದ್ದೆಲ್ಲ ಇರುತ್ತೆ. ನೋಡಿ, ವಯಸ್ಸಾದವ್ರು ಕೂಡ ಮಾಡ್ತಾಯಿದ್ದಾರೆ. ಎಷ್ಟೇ ಕಷ್ಟ ಆದರೂ ಮಾಡ್ತಾರೆ. ನಾವು ಮಾಡೋಕ್ಕೆ ಇವರು ಗಂಡಸರು ಮಾಡ್ತಾಯಿದ್ದಾರೆ, ಇದು ತಪ್ಪು. ಕಷ್ಟ ನಮ್ಗೆ ಎಷ್ಟೇ ಕಷ್ಟ ಆದರೂ ಕಷ್ಟ ಅಂತ ಹೇಳ್ಬಾರ್ದಂತೆ, ಮಾಡಬೇಕಂತೆ. ಮತ್ತು ನಾವು ಇವು ಹೋಟ್ಲ್ಗಳಲ್ಲೆಲ್ಲ ತಿನ್ನಬಾರ್ದು, ಅದು ಎಂಜಲು ಅನ್ನಕ್ಕೆ ಸಮಾನವಾದದಂತೆ. ನಾವು ರಾಯರ ಮಠದಲ್ಲೇ ಊಟ ಮಾಡಬೇಕಂತೆ.
ಮತ್ತು ಕೆಲವೊಂದು ಜನ ಉಡುಪಿಯಲ್ಲಿ ಕೃಷ್ಣ ದೇವ್ರನ್ನ ಪೂಜಿಸಿದ್ದಾರೆ ಅಲ್ವಾ ನಮ್ಮ ರಾಯರು, ಅಲ್ಲಿಂದ ಕೆಲವು ಜನ ಹರಕೆ ಹೊತ್ಕೊಂಡು ಇಲ್ಲಿ ಬರ್ತಾರಂತೆ. ನಾವು ನೆಲದಲ್ಲಿ ಊಟ ಮಾಡ್ತೀವಿ ಅಂತ. ಅವರು ಸಗಣಿಯಲ್ಲಿ ನೆಲದಲ್ಲಿ ಸಾರಿಸಿ ನೀರಲ್ಲಿ ತೊಳೆದು ಊಟ ಹಾಕ್ಕೊಂಡು ತಿಂತಾರಂತೆ. ಅದು ಪವಿತ್ರವಾದುದಂತೆ. ಒಬ್ಬೊಬ್ರದ್ದು ಒಂದೊಂದು ಆಚರಣೆ ಇರುತ್ತೆ, ಆದರೆ ತುಂಬ ಜನ ತಪ್ಪು ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾವು ಸ್ಟಾರ್ಟಿಂಗ್ ಹೋದಾಗ ನಮಗೂ ತಿಳಿದಿರಲಿಲ್ಲ. ನಾವು ಕಾಲು ಮೇಲೆ ಕಾಲು, ಒಂದು ಹೆಜ್ಜೆ ಮೇಲೆ ಹೆಜ್ಜೆ ನಡ್ಕೊಂಡು ಹೋಗಿ.